ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರಪ್ಪ, ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್. ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರಪ್ಪ, ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್. ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರಪ್ಪ, ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್. ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರಪ್ಪ, ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್. ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರಪ್ಪ, ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್. ಏನಾಯ್ತು ಇದು ಕಾರ್ಪೊರೇಷನಲ್ಲಿ? ಯಾವುದು ಆರೋಗ್ಯ ಮಾರ್ಗ ಏನಾಯಿತು? ಏನು ಅರಸ್ನವ್ರೆ, ಆರೋಗ್ಯ ಮಾರ್ಗ ಏನಾಯಿತು?
ಏನಾಗಿಲ್ಲ ಸರ್, ಎಲ್ಲಿ ಹೋಯ್ತೋ ಅಲ್ಲೇ ನಿಂತಿದೆ, ಅಲ್ಲೇ ನಿಂತಿದೆ.
ಹಾಂ, ಅದಕ್ಕೆ ಮಾತ್ರ ಅರ್ಜೆಂಟು ಸಿದ್ದರಾಮಯ್ಯನಿಗೆ. ಕಾರ್ಪೊರೇಷನಲ್ಲಿ ರೆಪ್ರೆಸೆಂಟೇಟಿವ್ಸೇ ಇಲ್ಲ, ಅಲ್ಲಿ ರೆಸೊಲ್ಯೂಷನ್ ಮಾಡಿಸ್ತೀರಾ ನೀವು ಸಿದ್ದರಾಮಯ್ಯನ ಹೆಸರು ಮಡಿಕೊಳ್ಳಿ ಅಂತ. ಏ ರಾಮ ಅವರ ಮರ್ಯಾದೆ ಇಲ್ಲ, ಅವಮಾನ ಇವೆಲ್ಲ ಕಟ್ಟು.